ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಜನತಾ ದರ್ಶನ, ಜನರ ಸಮಸ್ಯೆಗೆ ಸ್ಪಂದಿಸಿದ ಹೆಚ್.ಕೆ. ಪಾಟೀಲ್. ಗದಗ ಜಿಲ್ಲಾ ಮಟ್ಟದ ಜನತಾ ದರ್ಶನ ಕಾರ್ಯಕ್ರಮ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ ನೇತೃತ್ವದಲ್ಲಿ ನಡೆಯಿತು. ನಗರದ ಜಿಲ್ಲಾಡಳಿತ ಭವನದಲ್ಲಿ ಜನರು ಸಮಸ್ಯೆಗಳನ್ನು ಹೊತ್ತು ಬಂದಿದ್ದರು. ನಗರದ 35ನೇ ವಾರ್ಡ್ನಲ್ಲಿ ರಸ್ತೆ, ಚರಂಡಿ, ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ಮೂಲ ಸೌಲಭ್ಯ ಮರೀಚಿಕೆಯಾಗಿವೆ. ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಆಕ್ರೋಶ ಹೊರ ಹಾಕಿದರು. ಈ ಬಗ್ಗೆ ಸ್ಥಳದಲ್ಲೇ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಸಹಾಯಕ ಕಾರ್ಯಪಾಲಕ ಅಭಿಯಂತರ, ಪರಿಸರ ಅಧಿಕಾರಿ ಆನಂದ್ ಬದಿ ಅವರನ್ನು ವೇದಿಕೆಗೆ ಕರೆದರು. ಅಧಿಕಾರಿ ಆನಂದ್ ಬದಿ ಗೈರಾಗಿದ್ದರಿಂದ ಸಚಿವರು ಗರಂ ಆದರು. ನಾಟಕ ಬೇಡ, ಅವರಿಲ್ಲ ಇವರಿಲ್ಲ ಎಂಬ ವಿನಾಕಾರಣ ಸಬೂಬು ಹೇಳಬೇಡಿ, ಗೈರಾದವರ ಮೇಲೆ ಕ್ರಮ ಕೈಗೊಂಡು ಸಂಜೆ ವೇಳೆಗೆ ವರದಿ ನೀಡುವಂತೆ ಸೂಚಿಸಿದರು. ಇದಕ್ಕೆ ಜಿಲ್ಲಾಧಿಕಾರಿ ಈ ಬಗ್ಗೆ ಸರ್ಕಾರಕ್ಕೆ ವರದಿ ಸಲ್ಲಿಸುವುದಾಗಿ ತಿಳಿಸಿದರು.
ರೋಡು ಒಮ್ಮೆ ಅಡ್ಡಾಡಿದ್ರೆ ಗೊತ್ತಾಗುತ್ತೆ ಸರ್, ಅಲ್ಲಿ ರೋಡ್ ಎಷ್ಟು ಇದು ಅದಾವು, ಕಳಪೆ ಅದಾವು. ಅಲ್ಲಿ ಡ್ರೈನೇಜ್ ಸರಿ ಇಲ್ಲ, ಆಮೇಲೆ ಲೈಟ್ ಇಲ್ಲ, ನೀರಿಲ್ಲ. 35ನೇ ವಾರ್ಡ್ನಂತ ಖರಾಬ್ ವಾರ್ಡ್ ಎಲ್ಲಿ ಇಲ್ಲ ಸರ್. ಆ ಪರಿಸ್ಥಿತಿ ಒಳಗೆ 35ನೇ ವಾರ್ಡ್ ಐತೆ ಸರ್. ನೀವು ತಾವೊಮ್ಮೆ ಬೈಲಾಂಜನೇಯ ದೇವಸ್ಥಾನಕ್ಕೆ ಬಂದು 65 ಲಕ್ಷದ ಒಂದು ಅಡಿಗಲ್ಲು ಹಾಕಿರಿ ಸರ್. ರೋಡು, ಆಮೇಲೆ ಅಲ್ಲಿ ಗಾರ್ಡನ್, ಬೈಲಾಂಜನೇಯ ದೇವಸ್ಥಾನದ ಗಾರ್ಡನ್ ಸಂಬಂಧ ಅವು ಎಲ್ಲ ಏನೂ ಇಲ್ಲ ಸರ್.
CMC ಆಯುಕ್ತರು, ಆಮೇಲೆ ಇಂಜಿನಿಯರ್, ನೀರು ಯಾರು ಇಂಜಿನಿಯರ್ ಯಾರು? ನೋಡು, ಇದು ನಾಟಕ ಅಲ್ಲ.
ಹೌದು ಸರ್, ಹೌದು.
ಒಂದು ಸೆಕೆಂಡ್, ಒಂದು ಸೆಕೆಂಡ್. ನೀವು ಇಲ್ಲ ಅವ ಇಲ್ರಿ, ಅವ ಗೊತ್ತಿಲ್ರಿ, ಅಲ್ಲ ಅವ ಯಾರು ಎಲ್ಲಿದಾನ ಅವ? ಆತ ಅವನ ಕೆಳಗಿನವ ಯಾವ್ದಾನ ಇಲ್ಲ? ಬದಿ ಆನಂದ್ ಬದಿ, ಆನಂದ್ ಬದಿ, ಶೇರ್ ಖಾನ್ ಬದಿ ಮತ್ತು ಶೇರ್ ಖಾನ್. ಅವ ಬದಿ ಇಲ್ಲ ನಾನು. ಆತು ಬದಿಯಲ್ಲಿದಾನ. ಈಗ ಮಧ್ಯಾಹ್ನ ಆತನ ದಣ್ಕೊಂಡು ಹೋದ ನಾವು. ಬದಿ ನೀ ಎಲ್ಲರದೇನೋ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಏನ್ ಮಾಡ್ತೀರಿ? ಏನು, what is that action? Let people know.
Can you not suspend him? AW. You will send the report today evening itself. Huh? Right. ಹಾಂ, ಸರಿ, ಒಂದು ಸೆಕೆಂಡ್. ಈಗ ಅವರು ಭೂಮಿ ಪೂಜೆ ಮಾಡಿದ್ವಿ. ಆ ಭೂಮಿ ಪೂಜೆ ಮಾಡಿದ್ದು ಕೆಲಸ ಚಾಲೂ ಆಗಿಲ್ಲ. ಅದು ನಗರೋತ್ಥಾನದ್ದು ಬಹುತೇಕ, ಹೌದಲ್ರಿ? ನಗರೋತ್ಥಾನದಿದ್ರೆ ಯಾಕೆ ಚಾಲೂ ಆಗಿಲ್ಲ? ನಗರೋತ್ಥಾನದೊಳಗೆ ಈಗ ಭೂಮಿ ಪೂಜೆ ಮಾಡಿದ್ವಿ ನಾವು, ಕೆಲಸ ಯಾಕೆ ಚಾಲೂ ಆಗಿಲ್ಲ?
ನಂತರ ಅನೇಕ ಜನರಿಗೆ ಸ್ಥಳದಲ್ಲೇ ಪರಿಹಾರ ಒದಗಿಸುವ ಕೆಲಸ ಮಾಡಿದರು. ಇನ್ನು ಕೆಲವರಿಗೆ ಸಮಯಾವಕಾಶ ತೆಗೆದುಕೊಂಡು ಶೀಘ್ರದಲ್ಲೇ ಸಮಸ್ಯೆ ಪರಿಹರಿಸುವ ಭರವಸೆ ನೀಡಿದರು. ಸಚಿವರಿಗೆ ರೋಣ ಶಾಸಕ ಜಿಎಸ್ ಪಾಟೀಲ್, ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಎಡಿಸಿ ಅನ್ನಪೂರ್ಣ, ಜಿಲ್ಲಾ ಪಂಚಾಯತ್ ಸಿಇಒ ಭರತ್, ಡಿಎಫ್ಒ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಸಾರ್ವಜನಿಕರು ಸಾಥ್ ನೀಡಿದರು.
ಒಂದೇ ವೇದಿಕೆಯಲ್ಲಿ ಅವ್ರಿಗೆಲ್ಲ ಸನ್ಮಾನ್ಯ ಎಚ್.ಕೆ. ಪಾಟೀಲರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಹಿರಿಯ ಯಾವಾಗಲೂ ನಾವು ಜಿಲ್ಲೆಗೆ ಹೋಲಿಸ್ಕೊಂಡ್ರೆ ನಮ್ಮ ಆಡಳಿತದ ವ್ಯವಸ್ಥೆ ದೃಷ್ಟಿ ಕರ್ನಾಟಕ ರಾಜ್ಯದಲ್ಲಿ ಗದಗ ಜಿಲ್ಲೆ ಆಡಳಿತದ ಎಲ್ಲ ರೀತಿಯ ವ್ಯವಸ್ಥೆಯಲ್ಲಿ ವಿಶೇಷವಾಗಿ ನಾನು ನಮ್ಮ ಜಿಲ್ಲೆಯಲ್ಲಿ ಸಾರ್ವಜನಿಕವಾಗಿ ಆಗ್ತಕ್ಕಂಥ ಕೆಲವು ಕಾರ್ಯಕ್ರಮಗಳು.